ವಿಶ್ವಕ್ಕೆ ಅನ್ನ ನೀಡುವ ಕಾಯಕ ಯೋಗಿಗಳಾದ ನಮ್ಮ ರೈತ ಉದ್ಯಮಿಗಳಿಗೆ ಬೆಳಗಿನ ಶುಭೋದಯ. ನಮ್ಮ ಬೆಳವಣಿಗೆ ಕೇವಲ ಒಂದು ದಿನದಲ್ಲಿ ಆಗುವುದಿಲ್ಲ. ಪ್ರಯತ್ನಗಳು ನಿರಂತರವಾಗಿದ್ದರೆ, ಪ್ರತಿದಿನದ ನಮ್ಮ ವಿಚಾರಗಳು ವಿಶ್ವಕ್ಕೆ ತಲುಪುತ್ತಿದ್ದರೆ ಯಾವ ಪ್ರಯತ್ನಗಳೂ ಸಹ ವಿಫಲವಾಗುವುದಿಲ್ಲ. Success is a journey, not a destination. ಪ್ರತಿದಿನದ ಬದುಕಿನಲ್ಲಿ ನಮ್ಮ ಸಕಾರಾತ್ಮಕ ವಿಚಾರಧಾರೆಗಳು ಬ್ರಹ್ಮಾಂಡಕ್ಕೆ ತಲುಪುತ್ತಿರಬೇಕಷ್ಟೇ. ನಾವುಗಳು ಮಾಡುವ ಭೂಮಿ ತಾಯಿಯ ಸೇವೆ ಸಕಾರಾತ್ಮಕ ಫಲಿತಾಂಶವನ್ನು ನೀಡುತ್ತದೆ, ನಮ್ಮನ್ನು ನಾವುಗಳು ನಂಬಿದರೆ ಮಾತ್ರ. ಇದುವೇ ವಿಶ್ವ ನಿಯಮ. ಅಹಂ ಬ್ರಹ್ಮಾಸ್ಮಿ. Thank you universe, thank you God, thank you one and all.